ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನೂರು ವರ್ಷಗಳು ಪೂರೈಸಿದ ಹಿನ್ನೆಲೆಯಲ್ಲಿ ಹಾಗೂ ಹಿಂದೂ ಬಾಂಧವರನ್ನು ಒಗ್ಗೂಡಿಸುವ ಉದ್ದೇಶದಿಂದ ಮತ್ತು ಹಿಂದೂ ಧರ್ಮದ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಹಿಂದೂ ಸಮಾಜೋತ್ಸವ ಆಯೋಜನಾ ಸಮಿತಿ ಜಿಗಣಿ ನಗರ ವತಿಯಿಂದ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಹೆನ್ನಾಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಾಚನಾಯಕನಹಳ್ಳಿ ಗ್ರಾಮದ ದಿಣ್ಣೆಯ ಚಾಮುಂಡೇಶ್ವರಿ ದೇವಾಲಯ ಆವರಣದಲ್ಲಿ ನಡೆದ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮವು ಅದ್ದೂರಿಯಾಗಿ ನೆರವೇರಿತು. ಇನ್ನು ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮಕ್ಕೆ ಸಾವಿರಾರು ಹಿಂದೂ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ ದೃಶ್ಯ ಕಂಡುಬಂತು. ಇನ್ನು ಇದೇ ಸಂದರ್ಭದಲ್ಲಿ ಹೆನ್ನಾಗರ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರುವ ಎಲ್ಲಾ ಗ್ರಾಮಗಳಲ್ಲಿ ಕಲಾ ತಂಡಗಳೊಂದಿಗೆ ಸಾಗಿದ ಶೋಭಾಯಾತ್ರೆಯು ನಂತರ ಪ್ರಮುಖ ರಸ್ತೆಗಳಲ್ಲಿ ಸಾಗಿ ನಂತರ ಕಾಚನಾಯಕನಹಳ್ಳಿ ದಿಣ್ಣೆ ಚಾಮುಂಡೇಶ್ವರಿ ದೇವಾಲಯ ಆವರಣದಲ್ಲಿ ಬಂದು ಸೇರಿತು. ಇನ್ನು ರಸ್ತೆ ಉದ್ದಕ್ಕೂ ಹಿಂದೂ ಬಾಂಧವರು ಜೈ ಶ್ರೀರಾಮ್ ಎಂದು ಘೋಷಣೆಗಳನ್ನು ಕೂಗಿದ ದೃಶ್ಯ ಕಂಡುಬಂತು. ಇನ್ನು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶಿವಾನಂದ ಶಿವಾಚಾರ್ಯ ಸ್ವಾಮೀಜಿಗಳು ವಹಿಸಿದ್ರು. ಇನ್ನು ದಿಕ್ಸೂಚಿ ಭಾಷಣವನ್ನು ಸಿದ್ಧಗಂಗಾ ಮಠದ ಬಾಲಚಂದ್ರರವರು ನಡೆಸಿಕೊಟ್ರು. ಇನ್ನು ಕಾರ್ಯಕ್ರಮದಲ್ಲಿ ಈ ಪುಟ್ಟ ರೆಡ್ಡಿ ಸ್ವಾಮಿಗಳು ಹಾಗೂ ದೀಪಕ್ ಜೈನ್ ರವರು, ಹಿಂದೂ ಸಮಾಜೋತ್ಸವ ಆಯೋಜನಾ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಮತ್ತು ಹಿಂದೂ ಬಾಂಧವರು ಭಾಗವಹಿಸಿದ್ರು.
ಜೈ ಶ್ರೀರಾಮ್.
ವಿಶ್ವಾಧಾರ ವಿನಾಯಕ,
ವಿಶ್ವಾಧಾರ ವಿನಾಯಕ,
ವಿಶ್ವಾಧಾರ ವಿನಾಯಕ,
ವಿನಾಯಕ ವಿನಾಯಕ,
ವಿನಾಯಕ ವಿನಾಯಕ. ಎಲ್ಲೂ ಚಪ್ಪಾಳೆ ತಟ್ಕೊಂಡು.
ವಿನಾಯಕ ವಿನಾಯಕ,
ಗೋಪಿ ಗೋಪಾಲ,
ಗೋಪಾಲ ಗೋಪಾಲ ಶ್ಯಾಮ ಗೋಪಾಲ, ಗೋಪಾಲ ಗೋಪಾಲ ಶ್ಯಾಮ ಗೋಪಾಲ,
ಮುರಳಿ ಗಾನಲೋಲ ಗೋಪಿ ಗೋಪಾಲ,
ಮುರಳಿ ಗಾನಲೋಲ ಗೋಪಿ ಗೋಪಾಲ,
ಮುರಳಿ ಗಾನಲೋಲ ಗೋಪಿ ಗೋಪಾಲ,
ಮುರಳಿ ಗಾನಲೋಲ ಗೋಪಿ ಗೋಪಾಲ,
ದೇವಕಿ ನಂದನ ಸುಂದರ ವೇಣುಗೋಪಾಲ,
ದೇವಕಿ ನಂದನ ಸುಂದರ ವೇಣುಗೋಪಾಲ.
ಈ ಹಿಂದೂ ಧರ್ಮದ ಸಮಾಜ ಹಾಗೂ ಯೋಜನೆ ಸಮಿತಿಯವರ ವತಿಯಿಂದ ಹಿಂದೂ ಸಮಾಜದವನ್ನು ಎತ್ತಿ ಹಿಡಿಯೋದಕ್ಕಾಗಿ ನಮ್ಮ ಸಂಸ್ಕೃತಿ ಜನಜಾಗೃತಿ ಆಗಿದೆ. ಇದು ಸನಾತನ ಧರ್ಮ. ನಮ್ಮ ಭಾರತದನ್ನು ಬಿಟ್ಟರೆ ಹಿಂದೂ ಧರ್ಮ ಇನ್ನೆಲ್ಲೂ ನಾವು ನೋಡೋಕ್ಕಾಗಲ್ಲ. ಅದೇ ರೀತಿಯಲ್ಲಿ ಕೂಡ ನಾವು ಎಲ್ಲ ದೇವರನ್ನು ಪೂಜಿಸ್ತೀರಿ, ಎಲ್ಲ ದೇವರನ್ನು ಆಚರಣೆ ಮಾಡ್ತೀರಿ, ಎಲ್ಲ ಧರ್ಮಗಳನ್ನು ಕೂಡ ಆಚರಣೆ ಮಾಡ್ತೀರಿ. ಅದೇ ರೀತಿ ಯಾವುದೇ ಒಂದು ರಾಷ್ಟ್ರ ಇದ್ದರೂ ಕೂಡ ನಮ್ಮ ಜ ಹಿಂದೂ ಧರ್ಮ ಇರೋದು ನಮ್ಮ ಭಾರತ ದೇಶದಲ್ಲಿ ಮಾತ್ರ.
ಬೇರೆ ದೇಶಗಳಿಗೆ ಹೋದರೆ ಅಳವಡಿಸಿದ್ರೆ ನಮ್ಮ ಹಿಂದೂ ಧರ್ಮನೇ ಒಳ್ಳೆ ಇದಾಗಿದೆ. ಅದರಲ್ಲೂ ಕೂಡ ಎಲ್ಲ ನಮ್ಮ ಬಸವಣ್ಣವರಾಗಿರ್ಬೋದು ಮತ್ತು ಸುಭಾಷ್ ಚಂದ್ರ ಬೋಸ್ ಆಗಿರ್ಬೋದು, ಸ್ವಾಮಿ ವಿವೇಕಾನಂದರು ಮತ್ತು ಈ ನಾಡಿನಲ್ಲಿ ಹುಟ್ಟಿದಂಥ ಎಲ್ಲರೂ ಕೂಡ ಈ ಹಿಂದೂ ಸನಾತನ ಧರ್ಮಕ್ಕಾಗಿಯೇ ಮಹಾತ್ಮ ಗಾಂಧಿ, ಸುಭಾಷ್ ಚಂದ್ರ ಬೋಸ್ ಮತ್ತು ಇನ್ನೂ ಹಲವಾರು ಗಣ್ಯ ವ್ಯಕ್ತಿಗಳು ಈ ಭಾರತವನ್ನು ಕಟ್ಟಿ ಹಿಂದೂ ಧರ್ಮವನ್ನು ಕಾಪಾಡಿಕೊಂಡು ಬರ್ತಕ್ಕಂಥ ಇದು ಇದೆ. ಅದೇ ರೀತಿಯಲ್ಲಿ ಕೂಡ ಈಗಾಗಲೇ ಕೂಡ ನಮ್ಮ ಹಿಂದೂ ಸಮಾ ಸಮಾಜದ ವತಿಯಿಂದ ಎಲ್ಲ ಮಠ ಮಂದಿಗಳು ಕೂಡ ಹಿಂದೂ ಸಮಾಜದನ್ನೇ ನಾವು ಅಲ್ಲಿ ಹೋದಾಗ ಆಚರಣೆ ವಾಸ್ತವವಾಗಿ ಪ್ರಚಾರ ಮಾಡ್ತಾ ಇರ್ತೀವಿ. ಅದಕ್ಕಾಗಿ ಹಿಂದೂ ಧರ್ಮದಲ್ಲಿ ನಾವೆಲ್ಲ ಹುಟ್ಟಿದ್ದೀರಿ, ನಾವೆಲ್ಲ ಬಂದಿದ್ದೀರಿ, ಇಲ್ಲೆಲ್ಲ ಇದ್ದೀರಿ. ನಮ್ಮ ಧರ್ಮದ ಆಚಾರ ವಿಚಾರ ಮತ್ತು ನಮ್ಮ ಧರ್ಮದ ಸಂಸ್ಕೃತಿ, ನಮ್ಮ ಧರ್ಮದ ದಿಕ್ಸೂಚಿ ಇವನ್ನೆಲ್ಲ ನಾವು ಅಳವಡಿಸ್ಕೊಂಡು ಹೋಗ್ಬೇಕು. ಅದಕ್ಕಾಗಿ ಹಿಂದೂ ಧರ್ಮ ಸಮಾಜದಲ್ಲಿರ್ತಕ್ಕಂಥ ನಮ್ಮ ಮಾತೆಯವರು ಹೆಚ್ಚಿನ ರೀತಿಯಲ್ಲಿ ಸಮಾಜ ಕಡೆ ಒತ್ತಡ ಮಾಡಬೇಕು. ನಮ್ಮ ಶಾಲಾ ವಿದ್ಯಾರ್ಥಿಗಳು ಕೂಡ, ಓದ್ತಕ್ಕಂಥ ವಿದ್ಯಾರ್ಥಿಗಳು ಕೂಡ ನಾವು ಅವರಿಗೆ ಹೆಚ್ಚಿನ ಗಮನ ಕೊಡಬೇಕು.
ಆ್ಯಂಡ್ ಅಲ್ಲಿಂದ ಈ ಸಂಸ್ಥೆ ಶುರು ಆಗಿರೋದು. ಇವತ್ತು ನಾವು ಹೇಳ್ಬೋದು ದ್ಯಾಟ್ ನಮ್ಮ ಭಾರತ ದೇಶದಲ್ಲಿ ಅಷ್ಟು ಇಸ್ಕಾನ್ ದೇವಸ್ಥಾನ ಇಲ್ಲ, ಅಷ್ಟು ಆ್ಯಕ್ಚುಲಿ ನಮ್ಮ ಭಾರತ ದೇಶ ಹೊರಗಿದೆ. ಸೊ ಈ ಈ ನಮ್ಮ ಸಂಸ್ಕೃತಿ, ನಮ್ಮ ಸ ಏನಂತಾರೆ ಶಾಸ್ತ್ರಗಳು ಹೇಗೆ ಸ್ವೀಕಾರ ಮಾಡ್ತಾರೆ, ಅದಕ್ಕೆ ಒಂದು ಒಂದು ಕಥೆ ಹೇಳ್ತೀನಿ. ಸೊ ಈ ಥರ ದೊಡ್ಡ ದೊಡ್ಡ ಪ್ರೋಗ್ರಾಮ್ಗಳಿರುತ್ತೆ ಅಲ್ಲಿ ಕೂಡ. ಸೊ ನಮ್ಮವರು ಅಲ್ಲಿ ಬುಕ್ ಸ್ಟಾಲ್ ಹಾಕ್ತಾರೆ. ಅಲ್ಲಿ ಬುಕ್ ಸ್ಟಾಲ್ ಹಾಕಿ ಒಂದು ಒಂದು ಹುಡುಗಿ ಮೇ ಬಿ ಒಂದು ಹದಿನಾರು ವರ್ಷ ಹದಿನೇಳು ವರ್ಷ ಆಗಿರ್ಬೋದು, ಆ ಒಂದು ಬುಕ್ ತಗೊಳುತ್ತೆ, ಆತ್ಮ ಸಾಕ್ಷಾತ್ಕಾರ ದ ಜ್ಞಾನ ವಿಜ್ಞಾನ. ಆ ಬುಕ್ ತಗೊಂಡು ಮನೆಗೆ ತೊಗೊಂಬರುತ್ತೆ. ಆ್ಯಂಡ್ ಮನೆಗೆ ಬಂದಿದ ತಕ್ಷಣ ಅವ್ರ ತಾಯಿ ಅಷ್ಟು ಕೋಪ, ಈ ಬುಕ್ ಯಾಕೆ ತೊಗೊಂಬಂದೆ ನೀನು, ವಾಪಸ್ ತಗೋ. ಆವಾಗ ಮೇಲಿಂದ ಫಸ್ಟ್ ಫ್ಲೋರಿಂದ ಅವ್ರ ಅಜ್ಜಿ ಬರುತ್ತೆ. ಆ ಅಜ್ಜಿ ಕೂಡ ಕೇಳುತ್ತೆ, ಏನಾಯಿತು ಏನಾಯಿತು ಏನಾಯಿತು. ಸೊ ಆವಾಗ ಆ ತಾಯಿ ಹೇಳುತ್ತೆ, ನೋಡಿ ಇಂಥ ಬುಕ್ ತಂದಿದೆ ಅಂತ. ಆವಾಗ ಆ ಅಜ್ಜಿ ಹೇಳುತ್ತೆ, ನೀನೊಂದು ಕೆಲಸ ಮಾಡು, ಆ ಬುಕ್ ನನಗೆ ಕೊಡು, ನೀನೇನು ಓದಬೇಕಾಗಿಲ್ಲ ಅಂತ ಹೇಳ್ತಾರೆ. ಅದಾದಮೇಲೆ ಆ ಅಜ್ಜಿ ಫಸ್ಟ್ ಫ್ಲೋರ್ ಹೋಗ್ಬಿಟ್ಟು ಆ ಬುಕ್ ಇಟ್ಕೊಳ್ಳುತ್ತೆ. ಏನೋ ಒಂದು ಕುತೂಹಲ, ಬುಕ್ ಓದಬೇಕು ಓದಬೇಕಂತ. ಆಮೇಲೆ ಬುಕ್ ಓದಾದ್ಮೇಲೆ ಅವ್ರ ಜೀವನ ಹೇಗೆ ಪರಿವರ್ತನೆ ಆಯ್ತಂದರೆ, ಅವರು ಅವರು ಎಲ್ಲ ಫುಲ್ ಫ್ಯಾಮ್ಲಿ ಎಲ್ಲರೂ ಕೃಷ್ಣ ಕಾನ್ಷಿಯಸ್ ಆಗ್ಬಿಟ್ರು, ಬರೀ ಒಂದೇ ಒಂದು ಪುಸ್ತಕದಿಂದ. ಸೊ ಈವನ್ ನಮ್ಮ ನಮ್ಮ ಇಸ್ಕಾನಲ್ಲಿ ಒಂದು ಪದ್ಧತಿ ಇದೆ ದಟ್ ಎಲ್ಲನೂ ನಾವು ದೇವರಿಗೆ ನೈವೇದ್ಯ ಮಾಡಿ ತಿನ್ಬೇಕಂತ. ಅವ್ರ ಮನೆಯ ನಾಯಿಗೂ ಕೂಡ ಪ್ರಸಾದ ಕೊಟ್ಟಿದ್ದಾರೆ ಆ ಅಜ್ಜಿ. Can you think, ಯೋಚನೆ ಮಾಡ್ಬೋದಾ ಹೆಂಗಿದೆ ಅಂತ? ನಮ್ಮ ನಮ್ಮ ಧರ್ಮದ ಬಗ್ಗೆ ನಮಗೆ ಗೊತ್ತಿಲ್ಲ, ಅದೇ ಪ್ರಾಬ್ಲಮ್ ಆಗಿರೋದು. ಸೊ ಶ್ರೀಲ ಪ್ರಭುಪಾದ್ ನಮ್ಮ ಸಂಸ್ಥಾಪಕ ಆಚಾರ್ಯರು ಇದೇ ಹೇಳ್ತಿದ್ರು, ಈ ಮನುಷ್ಯ ಜನ್ಮ ತುಂಬಾನೇ ದುರ್ಲಭ, ಇದಕ್ಕೆ ಬೆಲೆನೇ ಇಲ್ಲ. ಸೊ ಇದ್ರ ಬಗ್ಗೆ ಒಂದು ಕಥೆ ಇದೆ. ಆ, ಒಂದ್ಸತಿ ಒಂದು ಒಬ್ಬ ಶಿಷ್ಯ ಗುರುಗಳ ಹತ್ರ ಬಂದ್ಬಿಟ್ಟು, ದಯವಿಟ್ಟು ಮನುಷ್ಯನ ಜನ್ಮ ಅದರದ್ದು ಬೆಲೆ ಏನು ಅಂತ ಕೇಳ್ತಾರೆ.
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ನೂರು ವರ್ಷಗಳ ಈ ಪಯಣದ ನಿಮಿತ್ತ ಕರ್ನಾಟಕದಾದ್ಯಂತ ಹಿಂದೂ ಸಮಾಜವನ್ನು ಜಾಗೃತಗೊಳಿಸುವುದಕ್ಕೋಸ್ಕರ ಪಂಚ ಪರಿವರ್ತನೆ ಯಾತ್ರೆಯನ್ನ ಮಾಡುವ ಮೂಲಕ ಅತ್ಯಂತ ಮುಖ್ಯವಾಗಿ ಐದು ಗುಣಗಳನ್ನು ಅಳವಡಿಸಿಕೊಳ್ಳಬೇಕು ಅನ್ನೋ ನಿಟ್ಟಿನಲ್ಲಿ ಕರ್ನಾಟಕದಲ್ಲಿ ಮೂರು ಸಾವಿರ ಹಿಂದೂ ಸಮಾಜೋತ್ಸವಗಳು ನಡೀತಾ ಇದ್ದಾವೆ. ಭಾರತದಾದ್ಯಂತ ಮೂರು ಲಕ್ಷಕ್ಕೂ ಅಧಿಕ ಹಿಂದೂ ಸಮಾಜೋತ್ಸವಗಳು ನಡೆಯಲಿದ್ದಾವೆ. ಆ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿಯಾಗಲಿ. ಪಂಚ ಪರಿವರ್ತನೆಗಳ ಬಗ್ಗೆ ಆತ್ಮೀಯ ಹಿರಿಯ ಸ್ವಯಂ ಸೇವಕ ಹಿರಿಯರ್ದ ಹಿರಿಯರಾದಂಥವರು ನಿಮ್ಮನ್ನು ಕುರಿತು ಮಾತಾಡಲಿದ್ದಾರೆ ಅಂತ ಹೇಳ್ತಾ, ಆತ್ಮೀಯ ಹಿಂದೂ ಬಾಂಧವರೇ, ಈಗ ತಾನೇ ನಾನು ನನ್ನ ಮಾತನ್ನ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ನಿಮ್ಮ ಕೈಯಲ್ಲಿ ಜಯಘೋಷವನ್ನು ಕೂಗಿಸ್ದೆ. ಆ ಜಯಘೋಷವನ್ನು ಕೂಗಿಸ್ಬೇಕಾದ್ರೆ ಪ್ರಮುಖವಾಗಿ ನಾಲ್ಕು ಜಯಘೋಷಗಳನ್ನ ನಿಮ್ಮಿಂದ ನಾನು ಹೇಳಿಸ್ದೆ. ನಾಲ್ಕೂ ಕಡೆಯೂ ಕೂಡ ನಾನು ತಿರುಗಿ ನೋಡ್ತಾ ಇದ್ದೆ. ಭಾರತ್ ಮಾತಾ ಕಿ ಜೈ ಎಂದೆ. ಕೆಲವರು ಕೈ ಎತ್ತಿದ್ರು, ಇನ್ ಕೆಲವರು ಕೈ ಇಳಿಸ್ಕೂತಿದ್ರು. ವಂದೇ ಮಾತರಂ ಅಂತ ಹೇಳಿದೆ, ಕೆಲವರು ಕೈ ಎತ್ತು ಜೋರಾಗಿ ಕೂಗಿದ್ರು, ಇನ್ ಕೆಲವ್ರದ್ದು ಸತ್ತಿರೋ ಹೆಣಗಳು, ಜೀವ ಇರೋ ಹೆಣಗಳು ಕೂತಿರ್ತಾರಲ್ಲ ಹಾಕ್ ಕೂತಿದ್ರು. ಜೈ ಶ್ರೀರಾಮ್ ಅಂತ ಘೋಷಣೆ ಕೂಗಿಸ್ದೆ. ಆಗಲೂ ಕೂಡ ಅನೇಕ ಮಂದಿ ಮೊಬೈಲಲ್ಲಿ ರೀಲ್ಸ್ ಅನ್ನ ನೋಡ್ಕೊಂಡು ಏನೋ ಒಂಥರ ಯಾರಾದ್ರೂ ಬೈದಾಗ ಜೈ ಶ್ರೀರಾಮ್ ಅಂತಾರಲ್ಲ ಆ ತರ ಅಂದ್ರು. ನಮಃ ಪಾರ್ವತಿ ಪತಯೇ ಹರ ಹರ ಮಹಾದೇವ ಅಂದಾಗ ಕೆಲವರು ಪ್ರೀತಿಯಿಂದ ಹೇಳಿದ್ರು, ಭಕ್ತಿಯಿಂದ ಹೇಳಿದ್ರು. ಕೆಲವರು ಇವರೇನಪ್ಪ ಕಾರ್ಯಕ್ರಮಕ್ಕೆ ಬಂದಾಗಲಿಂದ ಭಾರತ್ ಮಾತಾ ಕಿ ಜೈ, ಜೈ ಶ್ರೀರಾಮ್, ವಂದೇ ಮಾತರಂ, ಪಾರ್ವತಿ ಪತಯೇ ಹರ ಹರ ಮಹಾದೇವ ಅಂತ ಹೇಳಿಸ್ತಾರೆ ಅಂತ ಇವ್ರದ್ದು ಯಾವಾಗ್ಲೂ ಇದ್ದಿದ್ದೆ ಅಂತ ಸುಮ್ಮನೆ ಬಾಯಿ ಮುಚ್ಕೊಂಡು ಕೂತಿದ್ರು.
ಚೆನ್ನಾಗಿ ನೆನಪಿರ್ಲಿ ಸನಾತನ ಬಂಧುಗಳೇ, ನಿಮ್ಮ ಇಡೀ ಜೀವನದಲ್ಲಿ ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಚೆನ್ನಾಗಿ ಕೇಳಿಸ್ಕೊಳ್ಳಿ. ನಿಮ್ಮ ಉಸಿರು ಇರುವವರೆಗೆ ನೀವು ಯಾವುದೇ ಹಿಂದೂ ಕಾರ್ಯಕ್ರಮಕ್ಕೆ ಹೋದಾಗ ಅಥವಾ ಯಾವುದೇ ಕಾರ್ಯಕ್ರಮಗಳಿಗೆ ಹೋದಾಗ ಯಾರಾದರೂ ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ, ಜೈ ಶ್ರೀರಾಮ್, ನಮಃ ಪಾರ್ವತಿ ಪತಯೇ, ಹರ ಹರ ಮಹಾದೇವ ಅಂತ ಹೇಳಿದಾಗ ದಯವಿಟ್ಟು ಹೇಳ್ತೇನೆ, ಪ್ರೀತಿಯಿಂದ ಹೇಳಿ, ಗೌರವದಿಂದ ಹೇಳಿ, ಅಭಿಮಾನದಿಂದ ಹೇಳಿ, ಮನಃಪೂರ್ವಕವಾಗಿ ಹೇಳಿ, ಕಾಟಾಚಾರಕ್ಕೆ ಮಾತ್ರ ಹೇಳಬೇಡಿ. ಯಾಕೆ ಹೀಗೆ ಹೇಳಿದ್ರಿ ಅನ್ನೋದಕ್ಕೂ ಕಾರಣ ಇದೆ, ಚೆನ್ನಾಗಿ ನೆನಪಿಟ್ಕೊಳ್ಳಿ. ಇವತ್ತು ನಮ್ಮ ರಕ್ತ ಕಲುಷಿತವಾಗದೆ ನಾವಿನ್ನು ಕೇಸರಿ ಬಟ್ಟೆಯನ್ನ, ಶಾಲುವನ್ನ ಹಾಕಿ, ಕುಂಕುಮವನ್ನ ಹಚ್ಚಿಕೊಂಡು, ಗಂಧವನ್ನ ಧರಿಸಿ, ಬಾವುಟವನ್ನ ಹಿಡಿದು ಈ ಭಾರತಾಂಬೆಯ ಒಂದು ಬ್ಯಾನರ್ನ ಮುಂದೆಗಡೆ ಪೂಜ್ಯರ ಸನ್ನಿಧಾನದಲ್ಲಿ ಇವತ್ತೇನು ಹಿಂದೂಗಳಾಗಿ ಕೂತಿದೀವಲ್ಲ, ನಾವು ಇವತ್ತು ಹಿಂದೂಗಳಾಗಿ ಕೂತಿರೋದಕ್ಕೆ ಪ್ರಮುಖ ಕಾರಣವೇ ಈ ನಾಲ್ಕು ಜಯಘೋಷಗಳು ಅಂತ ಹೆಮ್ಮೆಯಿಂದ ನಾನು ಹೇಳಬಲ್ಲೆ. ಈ ನಾಲ್ಕು ಕೂಡ ಬರೀ ಜಯಘೋಷಗಳಲ್ಲ, ಇದನ್ನ ರಣಮಂತ್ರಗಳು ಅಂತ ಕರೀತಾರೆ. ದೇಶವನ್ನ ಕಾಪಾಡಿದಂತಹ, ಧರ್ಮಕ್ಕೋಸ್ಕರ ಪ್ರಾಣಗಳನ್ನ ಸಮರ್ಪಿಸಿದಂತಹ ಧರ್ಮ ಪ್ರೇಮಿಗಳು, ರಾಷ್ಟ್ರ ಪ್ರೇಮಿಗಳು ತಮ್ಮ ಪ್ರಾಣಗಳನ್ನ ದೇಶ ಮತ್ತು ಧರ್ಮಕ್ಕೆ ಅರ್ಪಿಸುವಾಗ ಅವರೆಲ್ಲರಿಗೂ ಕೂಡ ಹೃದಯದ ಅಂತರಾಳದಿಂದ ಸ್ಫೂರ್ತಿಯನ್ನ ತಂದುಕೊಟ್ಟದ್ದು ಇದೇ ನಮಃ ಪಾರ್ವತಿ ಪತಯೇ ಹರ ಹರ ಮಹಾದೇವ, ಇದೇ ಜೈ ಶ್ರೀರಾಮ್, ಇದೇ ವಂದೇ ಮಾತರಂ, ಇದೇ ಭಾರತ್ ಮಾತಾ ಕಿ ಜೈ. ಚೆನ್ನಾಗಿ ನೆನಪಿರ್ಲಿ, ಛತ್ರಪತಿ ಶಿವಾಜಿ ಮಹಾರಾಜರು ಹಿಂದೂ ಧರ್ಮ ಪ್ರತಿಷ್ಠಾಯೈ ಸಿದ್ಧ ಖಡ್ಗ ಸದಾವಯಂ, ಹಿಂದೂ ಧರ್ಮಕ್ಕೋಸ್ಕರ ನನ್ನ ಖಡ್ಗ ಸದಾ ತೆರೆದಿರುತ್ತದೆ, ಕೈಯಲ್ಲಿರುತ್ತದೆ ಅಂತ ಹೊರಟಾಗ ಛತ್ರಪತಿ ಶಿವಾಜಿ ಮಹಾರಾಜರು ಇಡೀ ದೇಶದ ಹಿಂದೂಗಳನ್ನ ಕಾಪಾಡಲಿಕ್ಕೆ ಸ್ಫೂರ್ತಿಯನ್ನ ಕೊಟ್ಟಂತಹ ಜಯಘೋಷ, ತಾರಕ ಮಂತ್ರ, ರಣಮಂತ್ರ ಬೇರೆ ಯಾವುದು ಅಲ್ಲ, ಅದೇ ನಮಃ ಪಾರ್ವತಿ ಪತಯೇ ಹರ ಹರ ಮಹಾದೇವ. ಛತ್ರಪತಿ ಶಿವಾಜಿ ಮಹಾರಾಜರ ಮಗ ಛತ್ರಪತಿ ಸಂಭಾಜಿ ಮಹಾರಾಜರು ಪ್ರಾಣ ಬೇಕಾದ್ರೂ ಬಿಡ್ತೇನೆ, ಮತಾಂತರ ಮಾತ್ರ ಆಗೋದಿಲ್ಲ ಅಂತ ಹೇಳಿದಾಗ ಅವರು ದೇಶಕ್ಕೋಸ್ಕರ, ಧರ್ಮಕ್ಕೋಸ್ಕರ, ನಮ್ಮ ತಾಯಂದಿರನ್ನ ಕಾಪಾಡೋದಕ್ಕೋಸ್ಕರ, ನಮ್ಮ ದೇವಾಲಯಗಳನ್ನ ಕಾಪಾಡೋದಕ್ಕೋಸ್ಕರ, ಗಂಗಾ ಗೋಮಾತೆ ಭೂಮಾತೆಯನ್ನ ಕಾಪಾಡೋದಕ್ಕೆ ಅವರಿಗೆ ಸ್ಫೂರ್ತಿಯನ್ನ ಕೊಟ್ಟದ್ದು ಇದೇ ತಾರಕ ಮಂತ್ರ, ಇದೇ ರಣಮಂತ್ರ. ಛಾವಾ ಪಿಕ್ಚರ್ ನೋಡಿದಿರಲ್ಲ, ನಮಃ ಪಾರ್ವತಿ ಪತಯೇ ಹರ ಹರ ಮಹಾದೇವ.
ಇದೇ ರಾಣಾ ಪ್ರತಾಪ ಸಿಂಹ ನಮ್ಮ ಇಡೀ ದೇಶದ ದೇವಾಲಯಗಳನ್ನ ಕಾಪಾಡೋದಕ್ಕೆ, ಪೃಥ್ವಿರಾಜ್ ಚೌಹಾಣ್ ಮಹಾರಾಜರಿಗೆ ಸನಾತನ ಹಿಂದೂ ಧರ್ಮವನ್ನ ಕಾಪಾಡೋದಕ್ಕೆ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ದೇಶ ಧರ್ಮವನ್ನ ಕಾಪಾಡೋದಕ್ಕೆ, ಚಕ್ರವರ್ತಿ ಪುಲಿಹಿಮ್ಮಡಿ ಪುಲಿಕೇಶಿ ಧರ್ಮವನ್ನ ಕಾಪಾಡೋದಕ್ಕೆ, ಒನಕೆ ಓಬವ್ವ ಸನಾತನ ಧರ್ಮವನ್ನ ಕಾಪಾಡೋದಕ್ಕೆ, ಕಿತ್ತೂರ ರಾಣಿ ಚೆನ್ನಮ್ಮ ಸನಾತನ ಧರ್ಮವನ್ನ ಕಾಪಾಡೋದಕ್ಕೆ, ಮದಕರಿ ನಾಯಕ ಧರ್ಮವನ್ನ ಕಾಪಾಡೋದಕ್ಕೆ, ಅಲ್ಲೂರಿ ಸೀತಾರಾಮರಾಜು ಧರ್ಮವನ್ನ ಕಾಪಾಡೋದಕ್ಕೆ, ಉಯ್ಯಾಲವಾಡ ನರಸಿಂಹಾರೆಡ್ಡಿ ಸ್ವಾತಂತ್ರ್ಯಕ್ಕೆ ಧರ್ಮಕ್ಕೆ ಹೋರಾಡಿದಾಗ ಈ ಎಲ್ಲ ದೇಶ ಧರ್ಮ ಪ್ರೇಮಿಗಳನ್ನ ಸ್ಫೂರ್ತಿಗೊಳಿಸಿದ್ದು ಇದೇ ತಾರಕ ಮಂತ್ರ, ಇದೇ ರಣಮಂತ್ರ. ನಮಃ ಪಾರ್ವತಿ ಪತಯೇ, ಹರ ಹರ ಮಹಾದೇವ. ಆತ್ಮೀಯ ಬಂಧುಗಳೇ, ವಿದೇಶಿ ದಾಳಿಕೋರರು ರಾಮನ ದೇವಾಲಯವನ್ನು ನುಚ್ಚು ನೂರು ಮಾಡಿದಾಗ ಐನೂರು ವರ್ಷಗಳ ಅವಧಿಯಲ್ಲಿ ಮೂರುವರೆ ಲಕ್ಷ ಹಿಂದೂ ಬಂಧುಗಳು, ಕರಸೇವಕರು ಮನೆ ಮಠ ಹೆಂಡತಿ ಮಕ್ಕಳು ಎಲ್ಲವನ್ನ ತ್ಯಾಗ ಮಾಡಿ ನಮ್ಮ ಪ್ರಭು ಶ್ರೀರಾಮನ ಮಂದಿರದ ನಿರ್ಮಾಣಕ್ಕೋಸ್ಕರ, ಪ್ರಭು ಶ್ರೀರಾಮನಿಗೋಸ್ಕರ ಪ್ರಾಣ ಕೊಟ್ರಲ್ಲ. ಮೂರುವರೆ ಲಕ್ಷ ಕರಸೇವಕ ಆ ಧರ್ಮಾಭಿಮಾನಿಗಳ ರಾಮ ಭಕ್ತರಿಗೆ ಸ್ಫೂರ್ತಿಯನ್ನ ಕೊಟ್ಟದ್ದು ಇದೇ ತಾರಕ ಮಂತ್ರ, ಜೈ ಶ್ರೀರಾಮ್. ಹನುಮಂತ ರಾವಣನ ಸೇನೆಯನ್ನ ಪುಡಿಗಟ್ಟೋದಕ್ಕೆ ಆ ಬಲಶಾಲಿಯಾದ ಆ ವಾಯುಸುತನಿಗೆ ಸ್ಫೂರ್ತಿಯನ್ನ ಕೊಟ್ಟದ್ದು ಕೂಡ ಇದೇ ತಾರಕ ಮಂತ್ರ, ಜೈ ಶ್ರೀರಾಮ್. ಅಷ್ಟೇ ಅಲ್ಲ, ಸಾವಿರದ ಎಂಟುನೂರ ಎಂಬತ್ತ ಏಳರಿಂದ ಸಾವಿರದ ಎಂಟುನೂರ ಐವತ್ತೇಳರಿಂದ ಸಾವಿರದ ಒಂಬೈನೂರ ನಲವತ್ತೇಳರ ಈ ತೊಂಬತ್ತು ವರ್ಷಗಳ ಸ್ವಾತಂತ್ರ್ಯ ಹೋರಾಟದ ಈ ಅವಧಿಯಲ್ಲಿ ಹೆಂಡತಿ, ಮಕ್ಕಳು, ಕುಟುಂಬ, ವಿದ್ಯಾಭ್ಯಾಸ, ಕೆಲಸ, ಭವಿಷ್ಯ ಎಲ್ಲವನ್ನ ತ್ಯಾಗ ಮಾಡಿ ನಮ್ಮ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಬ್ರಿಟಿಷರನ್ನ ಒದ್ದು ಓಡಿಸೋದಕ್ಕೋಸ್ಕರ ಏಳು ಲಕ್ಷದ ಮೂವತ್ತು ಸಾವಿರಕ್ಕೂ ಹೆಚ್ಚು ಮಂದಿ ಸ್ವಾತಂತ್ರ್ಯ ಹೋರಾಟಗಾರರು ಪ್ರಾಣ ಕೊಟ್ರಲ್ರಿ. ಅವರು ದೇಶಕ್ಕೋಸ್ಕರ ಪ್ರಾಣಗಳನ್ನ ಸಮರ್ಪಿಸೋದಕ್ಕೆ ಅವರ ಅಂತರಂಗದ ಕಿಚ್ಚನ್ನ ಸ್ವಾತಂತ್ರ್ಯ ಪ್ರೇಮವನ್ನ ಬಡಿದೆಚ್ಚರಿಸಿದ್ದು ಇದೇ ರಣಮಂತ್ರಗಳು. ರಸ ಋಷಿಯಾದ ರವೀಂದ್ರನಾಥ್ ಠಾಗೂರ್ ಅವರು ಕೊಟ್ಟ ರಣಮಂತ್ರ ಅದೇ ತಾರಕ ಮಂತ್ರ, ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.
ಈ ನಾಲ್ಕು ರಣಘೋಷಗಳ ಹಿಂದೆ ನಮ್ಮ ಅಸ್ತಿತ್ವ ಇದೆ, ನಮ್ಮ ಧರ್ಮದ ಉಳಿವು ಇದೆ, ನಮ್ಮ ದೇಶದ ಅಸ್ತಿತ್ವ ಇದೆ. ದೇಶ ಧರ್ಮಕ್ಕೋಸ್ಕರ ಪ್ರಾಣ ಕೊಟ್ಟಂತಹ ಕೋಟ್ಯಂತರ ಮಂದಿಯ ಪ್ರಾಣಾರ್ಪಣೆ ಈ ನಾಲ್ಕು ಜಯಘೋಷಗಳಲ್ಲಿ ಅಡಗಿದೆ. ಯಾವುದೇ ಕಾರಣಕ್ಕೂ ಯಾವುದೇ ಸಂದರ್ಭ ಬಂದರೂ ಈ ಜಯಘೋಷಗಳನ್ನು ಹೇಳಬೇಕಾದಾಗ ಪ್ರೀತಿಯಿಂದ ಹೇಳಿ, ಅಭಿಮಾನದಿಂದ ಹೇಳಿ, ಭಕ್ತಿಯಿಂದ ಹೇಳಿ, ಗೌರವದಿಂದ ಹೇಳಿ. ಯಾಕೆ ಗೊತ್ತಾ? ನಾವಂತೂ ಆ ಧರ್ಮದ ಹೋರಾಟದಲ್ಲಿ ಭಾಗಿಗಳಾಗಲಿಕ್ಕೆ ಸಾಧ್ಯ ಆಗಲಿಲ್ಲ. ನಾವಂತೂ ಸ್ವಾತಂತ್ರ್ಯ ಹೋರಾಟದಕ್ಕೆ ನಾವು ಪ್ರಾಣಾರ್ಪಣೆ ಮಾಡಲಿಕ್ಕೆ ಆ ಸಮಯ ನಮಗೆ ಸಿಗಲಿಲ್ಲ. ಅವರೆಲ್ಲರಿಗೂ ಗೌರವವನ್ನು ಸೂಚಿಸಬೇಕು ಅಂದ್ರೆ ನಾಲ್ಕು ಜಯಘೋಷಗಳನ್ನ ಅಭಿಮಾನದಿಂದ ಹೇಳಿ, ಎಲ್ಲರೂ ಒಟ್ಟಿಗೆ ಈಗ ಹೇಳಿ, ತಮ್ಮ ಎರಡೂ ಹಸ್ತಗಳನ್ನ ಮೇಲೆ ಕೆತ್ತು ನಮಃ ಪಾರ್ವತಿ ಪತಯೇ ಹರ ಹರ ಮಹಾದೇವ, ನಮಃ ಪಾರ್ವತಿ ಪತಯೇ ಹರ ಹರ ಮಹಾದೇವ, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ವಂದೇ ವಂದೇ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಗಳನ್ನ ದೇಶಭಕ್ತರನ್ನಾಗಿಸಬೇಕು ಅಂದ್ರೆ ದಯವಿಟ್ಟು ಶಾಖೆಗೆ ಕಳಿಸಿ. ಶಾಖೆಯಲ್ಲಿ ತುಂಬಾ ಜನ ಹೇಳ್ತಾರೆ, ತುಂಬಾ ಜನ ಆರ್ ಎಸ್ ಎಸ್ ಬಗ್ಗೆ ಏನೇನೋ ಅನ್ಕೊಂಡಿರ್ತಾರೆ. ಒಂದೇ ಮಾತು ಹೇಳ್ತಾನೆ, ಆರ್ ಎಸ್ ಎಸ್ ಅಂದ್ರೆ ದೇಶ, ದೇಶದ ಸಂಸ್ಕೃತಿ, ದೇಶದ ಸಂಸ್ಕೃತಿ, ದೇಶ ಅಂದ್ರೆ ಅದು ಆರ್ ಎಸ್ ಎಸ್. ನಿಮ್ಮ ಮಕ್ಕಳನ್ನ ಆ ಶಾಖೆಗೆ ಕಳಿಸಿದ್ರೆ ದೇಶಭಕ್ತರಾಗ್ತಾರೆ ಹೊರತು ಭಯೋತ್ಪಾದಕರಾಗ್ಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಮಕ್ಕಳು ದೇಶಭಕ್ತರಾಗಬೇಕು ಅಂದ್ರೆ ದಯವಿಟ್ಟು ಯಾವ ಒಂದು ಅಡೆತಡೆಗಳು ಇಲ್ಲದೆ ಮಕ್ಕಳನ್ನ ಕಳಿಸಿ ಅವರನ್ನ ಸಶಕ್ತರನ್ನಾಗಿ ಮಾಡ್ತಾ ಮಾಡಿ ಅಂತ ಹೇಳ್ತಾ, ಮತ್ತೊಮ್ಮೆ ದೇಶ ಧರ್ಮಕ್ಕೆ ಪ್ರಾಣಗಳನ್ನ ಕೊಟ್ಟ ಕೋಟ್ಯಂತರ ಮಂದಿ ಧರ್ಮಾಭಿಮಾನಿಗಳ, ದೇಶ ಪ್ರೇಮಿಗಳಿಗೆ ಸ್ಫೂರ್ತಿಯನ್ನು ತುಂಬಿದ ಆ ಜಯಘೋಷಗಳನ್ನ, ರಣಮಂತ್ರಗಳನ್ನ, ತಾರಕ ಮಂತ್ರವನ್ನ ಭಕ್ತಿಯಿಂದ ಶ್ರದ್ಧೆಯಿಂದ ಎಲ್ಲರೂ ಹೇಳೋಣ. ಕೈ ಮೇಲ್ ಮಾಡಿ ಹೇಳಿ, ನಮಃ ಪಾರ್ವತಿ ಪತಯೇ ಹರ ಹರ ಮಹಾದೇವ, ನಮಃ ಪಾರ್ವತಿ ಪತಯೇ ಹರ ಹರ ಮಹಾದೇವ, ಜೈ ಶ್ರೀರಾಮ್, ಜೈ ಶ್ರೀರಾಮ್, ವಂದೇ ವಂದೇ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಸೀತಾಪತಿ ರಾಮಚಂದ್ರ ಕಿ, ಸೀತಾಪತಿ ರಾಮಚಂದ್ರ ಕಿ, ಪವನ ಸುತ ಹನುಮಾನ್ ಕಿ, ಪವನ ಸುತ ಹನುಮಾನ್ ಕಿ, ಉಮಾಪತಿ ಮಹಾದೇವ ಕಿ, ಉಮಾಪತಿ ಮಹಾದೇವ ಕಿ, ಭೂಮಾತಾ ಕಿ, ಗೋಮಾತಾ ಕಿ, ಗಂಗಾ ಮಾತಾ ಕಿ, ಗೀತಾ ಮಾತಾ ಕಿ, ಭಾರತ್ ಮಾತಾ ಕಿ.
ಸುಫಲಾ ಮಲಯಜ ಮಾತರಂ ವಂದೇ ಮಾತರಂ ವಂದೇ ಮಾತರಂ. ಶುಭ್ರಜ್ಯೋತ್ಸ್ನಾ ಪುಲಕಿತಯಾಮಿನಿ ಫುಲ್ಲಕುಸುಮಿತ ಧ್ರುವದಳ ಶೋಭಿನಿ ಸುವಾಸಿನಿ ಸುಮಧುರವಾಸಿನಿ ಸುಖದಾ ವರದಾ ಮಾತರಂ ವಂದೇ ಮಾತರಂ ವಂದೇ ಮಾತರಂ. ಕೋಟಿ ಕೋಟಿ ಕಣ್.
ಕಾಚನಾಯಕನಹಳ್ಳಿ ಗ್ರಾಮದಲ್ಲಿ ಚಾಮುಂಡೇಶ್ವರಿ ಅಮ್ಮನವರ ಸನ್ನಿಧಿಯಲ್ಲಿ ಒಂದು ಹಿಂದೂ ಸಮಾಜೋತ್ಸವ ಅನ್ನೋ ಒಂದು ಏನು ಏರ್ಪಾಡು ಮಾಡಿದ್ವಿ. ನಮ್ಮ ನಿರೀಕ್ಷೆಗೂ ಮೀರಿ ಈ ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ಹಿಂದೂ ಬಾಂಧವರು ಕೂಡ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಅವರಿಗೆಲ್ಲೂ ಕೂಡ ಎಲ್ರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಣೆ ಮಾಡ್ತಾ ಇದ್ದೇನೆ. ಮತ್ತೆ ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ನಮ್ಮ ಕಾಚನಾಯಕನಹಳ್ಳಿಯ ಹಿಂದೂ ಮುಖಂಡರು, ಚಾಮುಂಡೇಶ್ವರಿ ದೇವಸ್ಥಾನದ ಟ್ರಸ್ಟು ಮತ್ತು ವೈದ್ಯನಾಥೇಶ್ವರ ದೇವಸ್ಥಾನದ ಟ್ರಸ್ಟ್ನವರು ಮತ್ತು ಪೊಲೀಸ್ ಬಡಾವಣೆ, ಮಂಜಾಗ್ ಲೇಔಟು, ಕಾಚನಾಯಕನಹಳ್ಳಿ ಇಡೀ ಗ್ರಾಮ ನಮ್ಮ ಜೊತೆಯಲ್ಲಿ ಒಂದಾಗಿ ನಿಂತು ನಿಂತ್ಕೊಳ್ತು ನಿಂತ್ಕೊಂಡು ಎಲ್ಲರೂ ಕೂಡ ನಮಗೆ ಸಹಾಯ ಮಾಡಿದ್ದಾರೆ. ಈ ಕಾರ್ಯಕ್ರಮದ ಯಶಸ್ವಿಗೆ ದುಡಿದಿದ್ದಾರೆ. ಮತ್ತೆ ಯಾರಂಡಹಳ್ಳಿ ಗ್ರಾಮದಿಂದ ಇರ್ಬೋದು, ಹೆನ್ನಾಗರದಿಂದ ಇರ್ಬೋದು, ಹೊಸಳ್ಳಿಯಿಂದ ಇರ್ಬೋದು, ಮಾಸ್ಟರ್ಹಳ್ಳಿಯಿಂದ ಇರ್ಬೋದು, ರಾಜಾಪುರ, ಹಿನ್ನಕ್ಕಿ, ರಾಮಕೃಷ್ಣಾಪುರದಿಂದ ಇರ್ಬೋದು, ಸುತ್ತಮುತ್ತಲಿನ ಗ್ರಾಮಗಳಿಂದ ಸಾವಿರಾರು ಸಂಖ್ಯೆಯಲ್ಲಿ ಹಿಂದೂ ಬಾಂಧವರು ಆಗಮಿಸಿ ನಮಗೆ ಒಂದು ಒಂದು ಹಿಂದೂ ಸಮಾಜೋತ್ಸವಕ್ಕೆ ಬೆನ್ನೆಲುಬಾಗಿ ನಿಂತು ಈ ಕಾರ್ಯಕ್ರಮದ ಯಶಸ್ವಿಗೆ ಕಾರಣೀಭೂತರಾಗಿದ್ದಾರೆ. ಅವರಿಗೆಲ್ಲರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು. ಮತ್ತೆ ವಿಶೇಷವಾಗಿ ನಮ್ಮ ಆರ್ ಎಸ್ ಎಸ್ನ ಸ್ವಯಂ ಸೇವಕರು ಇಡೀ ರಾತ್ರಿ ಹಗಲು ದುಡಿದಿದ್ದಾರೆ ನಮ್ಮ ಜೊತೆ, ಒಂದು ತಂಡವಾಗಿ ಕೆಲಸ ಮಾಡಿ ಈ ಒಂದು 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 ಈ ಒಂದು ಈ ವಿಶೇಷವಾಗಿ ಇದು ಸಕ್ಸಸ್ ಆಗಿದ ಕಾರ್ಯಕ್ರಮ. ಎಲ್ರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ನೂರು ವರ್ಷಗಳು ತುಂಬಿದ ಹಿನ್ನೆಲೆಯಲ್ಲಿ ಎಲ್ಲ ಗ್ರಾಮ ಪಂಚಾಯತಿಯ ಮಟ್ಟದಲ್ಲಿ ಇವತ್ತು ಏನು ಹಿಂದೂ ಸಮಾಜೋತ್ಸವಗಳು ನಡೀತಾ ಇದೆ, ಅದೇ ರೀತಿ ಇವತ್ತು ಹೆನ್ನಾಗರದ ಈ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಕಾಚನಾಯಕನಹಳ್ಳಿಯಲ್ಲಿ ಇವತ್ತು ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮ ನಡೆದಿದೆ. ಯಶಸ್ವಿಯಾಗಿ ಈ ಕಾರ್ಯಕ್ರಮ ನಡೆದಿದೆ. ಈ ಕಾರ್ಯಕ್ರಮಕ್ಕೆ ಅಹರ್ನಿಶಿ ದುಡಿದಂತ ಎಲ್ಲ ನಮ್ಮೆಲ್ಲ ಹಿಂದೂ ಕಾರ್ಯಕರ್ತರಿಗೆ ಮತ್ತೆಲ್ಲ ಹಿಂದೂ ಬಾಂಧವರಿಗೆ, ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಹಿಂದೂ ಕುಟುಂಬಗಳಿಗೆ ಮತ್ತೆಲ್ಲ ಹಿಂದೂ ಬಾಂಧವರಿಗೆ ನಾನು ಅಭಿನಂದನೆಯನ್ನ ಮತ್ತು ಧನ್ಯವಾದಗಳನ್ನ ಸಲ್ಲಿಸ್ತೇನೆ.
ನಮ್ಮ ಹೆನ್ನಾಗರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಅದನ್ನ ನೇತೃತ್ವನ ನಮ್ಮ ಬೆಂಗಳೂರು ದಕ್ಷಿಣ ಕ್ಷೇತ್ರದ ಅಧ್ಯಕ್ಷರಾದಂತಹ ಹರೀಶ್ ರೆಡ್ಡಿ ಅಣ್ಣನವರು ಮತ್ತೆ ವಿಜಯ್ ಚಂದ್ರ ಅವರು, ಮರ ಮರಿರಾಜು ಅವರು, ಲಕ್ಷ್ಮೀಕಾಂತ್ ಅಣ್ಣ ಅವರು, ಇವರೆಲ್ಲ ಸೇರಿ ನಮ್ಮ ಹಿಂದೂಗಳನ್ನೆಲ್ಲ ಒಗ್ಗೂಡಿಸಿ ದೊಡ್ಡ ಹಬ್ಬ ಹಬ್ಬದ ರೀತಿ ಮಾಡಿದ್ದಾರೆ. ಈ ಈ ಕಾರ್ಯಕ್ರಮ ಮಾಡಿರೋದ್ರಿಂದ ನಮ್ಮ ಹಿಂದೂಗಳಲ್ಲಿ ಒಂದು ಒಗ್ಗಟ್ಟು ಮೂಡಿದೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಮಟ್ಟದಲ್ಲಿ ನಮ್ಮ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ದೊಡ್ಡ ಮಟ್ಟದಲ್ಲಿ ಈ ಕಾರ್ಯಕ್ರಮ ಮಾಡಬೇಕು ಅಂತ ಹರೀಶ್ ಅಣ್ಣವ್ರನ್ನಲ್ಲಿ ಕೇಳ್ಕೊಂತೀವಿ. ಎಲ್ಲರೂ ಸೇರಿ ಕಾರ್ಯಕ್ರಮ ಮಾಡಿಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು.
ನಮ್ಮ ಹೆನ್ನಾಗರ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕಾಚನಾಯಕನಹಳ್ಳಿಯಲ್ಲಿ ಏನು ಒಂದು ಹಿಂದೂ ಸಮಾಜೋತ್ಸವನ್ನ, ಒಂದು ಕಾರ್ಯಕ್ರಮವನ್ನ ಎಲ್ಲ ನಮ್ಮ ಹಿಂದೂ ಬಾಂಧವರು ಇವತ್ತೊಂದು ಆಯ್ ಆಯೋಜನೆಯನ್ನ ಏನ್ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಕಾರಣಕರ್ತರಾದಂಥ ಎಲ್ಲ ನಮ್ಮ ಎಂಟು ಊರಿನ ಗ್ರಾಮಸ್ಥರು, ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಂಟು ಗ್ರಾಮದ ಗ್ರಾಮಸ್ಥರುಗಳು, ಹಿಂದೂ ಬಾಂಧವರು ಹಾಗೂ ಶ್ರೀರಾಮಪುರ ಮತ್ತು ಮಾರುತಿನಗರದ ಹಿಂದೂ ಬಾಂಧವರು ತಮಗೆಲ್ಲರಿಗೂ ಕೂಡ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಕ್ಕಾಗಿ ನಾನು ಶಿರಸಾಷ್ಟಾಂಗ ನಮಸ್ಕಾರಗಳನ್ನ ಅರ್ಪಿಸ್ತಾ ಇದ್ದೇನೆ.
ಹಿಂದೂ ಸಮಾವೇಶದಲ್ಲಿ ಎಲ್ಲರೂ ಸಹಕರಿಸಿದಂತ ಎಲ್ಲ ಹಿಂದೂ ಕಾರ್ಯಕರ್ತರು ಮತ್ತು ಮುಖಂಡರುಗಳಿಗೆ ನನ್ನ ನಮ್ಮ ನಮ್ಮ ಹಿಂದೂ ಸಮಾಜೋತ್ಸವದಿಂದ ಧನ್ಯವಾದಗಳನ್ನ ಅರ್ಪಿಸ್ತೀವಿ.